ರೈತ ಹೋರಾಟಗಾರ, ಶಿರೋಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಂಗಪ್ಪ ಸಗರಪ್ಪ ನಾಗರೆಡ್ಡಿ ಶುಕ್ರವಾರ ನಿಧನರಾದರು. ಮೃತರಿಗೆ ಪತ್ನಿ, ಪುತ್ರ, ಪುತ್ರಿ ಇದ್ದಾರೆ. ಐವತ್ನಾಲ್ಕು ವರ್ಷದ ಸಂಗಪ್ಪನವರು ಕಳೆದ ಮೂವತ್ತು ವರ್ಷಗಳಿಂದ ರೈತ ಸಂಘ ಹಾಗೂ ರೈತ ಮುಖಂಡ ರಮೇಶ ಗಡದ್ದನ್ನವರ ಗರಡಿಯಲ್ಲಿ ಬೆಳೆದು ರೈತಪರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಕ್ಷೇತ್ರದ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ರೈತ ಹೋರಾಟಗಾರ ಸಂಗಪ್ಪ ನಾಗರೆಡ್ಡಿ ನಿಧನಕ್ಕೆ ರೈತಪರ ಚಿಂತಕರು, ಹೋರಾಟಗಾರರು ಸಂತಾಪ ಸೂಚಿಸಿದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.